ಕುಮಟಾದ ಮೂಲೆಯಲ್ಲಿದೆ ಮಹಾಸತಿ ದೇವಸ್ಥಾನ. ದೊಡ್ಡದಿರ್ಬೋದು ಅಂತ ತಿಳ್ಕೊಂಡಿದ್ದೆ, ನೋಡಿದರೆ ಚಿಕ್ಕದಾಗಿದೆ. ಅದು ಏನೋ ಒಂದು ವಿಶೇಷ ಆಕರ್ಷಣೆ ಇದೆ ದೇವಸ್ಥಾನದಲ್ಲಿ. ಹಬ್ಬ ನೋಡೋಣ ಹೇಗಿದೆ ಅಂತ. ಬಾವಿ ಇದೆ ಪಕ್ಕದಲ್ಲಿ. ಹಾಂ ಹಾಂ, ಈ ಭಾಗದಲ್ಲಿ ಮಹಾಸತಿ ದೇವಸ್ಥಾನ ಫುಲ್ ಫೇಮಸ್ಸು. ಅದಕ್ಕೆ ಕುತೂಹಲದಿಂದ ಬಂದಿದ್ದೆ, ನೋಡೋಣ ಹೇಗಿದೆ ಅಂತ. ಮಹಾಸತಿ ಕಾಲೋನಿ, ಹೇಳವರ ಕಟ್ಟ, ಕುಮಟ. ಮಲೆನಾಡಿನ ಪಕ್ಕ ತಾನೇ, ಹೀಗಾಗಿ ಎಲ್ಲ ಹಸಿರಾಗಿದೆ ಈ ಕಡೆ ಎಲ್ಲ. ಕುಮಟಾದಲ್ಲಿ ಕೂಡ ಶಾಂತವಾಗಿದೆ. ಇದೇನು ರಜತ ಮಹೋತ್ಸವ ಬೋರ್ಡು.
ಹಾಂ, ಇದಾಗಿತ್ತು 25ನೇ ವರ್ಷದ್ದು.
ಹೌದಾ? ಪುಟ್ಟ ದೇವಸ್ಥಾನ ಆದರೂ ತುಂಬ ಪ್ರಶಾಂತವಾಗಿದೆ.
ಹೌದು, ಸಿಲ್ವರ್ ಜೂಬ್ಲಿ ಆಗಿತ್ತು. 2 ವರ್ಷ ಆಯಿತು.
ಬನ್ನಿ, ಶಬ್ದ ಆದರೂ ತುಂಬ ಶಾಂತವಾಗಿದೆ, ಸುಂದರವಾಗಿದೆ ದೇವಸ್ಥಾನ.
ನಾವಂದರೆ ಭಟ್ರು ಬೆಳಿಗ್ಗೆ ಪೂಜೆ ಮಾಡಿ ಬೀಗ ಹಾಕೊಂಡು ಹೋಗ್ಬಿಡ್ತಾರೆ, ಮತ್ತು ನಾಳೆ ಬೆಳಿಗ್ಗೆ ಬರ್ತಾರೆ.
ಹೌದಾ? ಓಹೋ,
ನಾವು ಅದಕ್ಕಾಗಿ ಬೀಗ ಗೀಗ ತೆಗೆದು.
ನೋಡಿ, ಮಹಾಸತಿ ತಾಯಿ ಕೂತ್ಕೊಂಡಿದ್ದಾಳೆ ಇಲ್ಲಿ. ಮಾತು ಬಂಗಾರ ಮೌನ ಬಂಗಾರ ಅಂತಾರೆ. ಶಾಂತವಾಗಿದೆ ದೇವಸ್ಥಾನ, ನಿಶಬ್ದ. ಶಬ್ದಗಳ ಸಂತೆಯಿಂದ ಜಂಜಾಟದಿಂದ ದೂರ ಇದೆ.
ನೀವೆಲ್ಲಿ ಇರ್ತೀರಿ?
ನಾ ಇಲ್ಲೇ ಇದೆ ಮನೆ. ಅಮ್ಮವ್ರ, ತಾವು ಇಲ್ಲಿ ಅರ್ಚಕರ ಹೇಗೆ?
ಯಾರು?
ದೇವಸ್ಥಾನದಲ್ಲಿ ತಾವು ಅರ್ಚಕರ?
ಇಲ್ಲ ಇಲ್ಲ, ನಾವು ನಮ್ಮ ಮನೆಯವ್ರು ನೋಡ್ಕೊಳ್ತಾರೆ ಇದೆಲ್ಲ.
ಇಲ್ಲ, ಹಾಗೇನಿದೆ, ಉಸ್ತುವಾರಿ ನೋಡ್ಕೋತೀರ ಹಾಗೆ ನೋಡ್ತಾರೆ.
ಈ ಏರಿಯಾದು ಇಲ್ಲಿ ಕಾಲೋನಿದು ಇದು ದೇವರು ನಮ್ಮದು.
ಹೌದಾ? ಕಾಲೋನಿದು ಮಹಾಸತಿ, ಅದೇ ಬೋರ್ಡ್ ನೋಡಿದೆ, ಅದಕ್ಕೆ ಬಂದೆ.
ಹಾಂ,
ಇದು ತಮ್ಮ ಮನೆಯವರ ಹೆಸರೇನು?
ರಾಘವೇಂದ್ರ ಕೇಶವ ಕಿಣಿ.
ಕಿನಿ, ರಾಘವೇಂದ್ರ ಕೇಶವ ಕಿಣಿ ಅವರೇ ಇಲ್ಲ ಅರ್ಚಕರು. ಹೌದಾ?
ಅಲ್ಲ, ಅರ್ಚಕರು ಹೆಗಡೆಯಿಂದ ಬರ್ತಾರೆ.
ಹೆಗಡೆಯಿಂದ ಬರ್ತಾರೆ, ಪ್ರತಿ ದಿವಸ ಪೂಜೆ ಮಾಡಿ ಹೋಗಿಬಿಡ್ತಾರೆ.
ಹಾಂ, ಬೆಳಗ್ಗೆ ಪೂಜೆ ಮಾಡ್ತಾರೆ. ಪಗಾರ ಉಂಟು ಅವರಿಗೆ ತಿಂಗಳಿಗೆ.
ಬಟ್ ಸಂಜೆ ಹೊತ್ತು ದೀಪ ಹಚ್ಬೇಕಲ್ಲ ಅದೇ
ಒಳಗಡೆ ಅವ್ರು ಒಂದ್ಸಲ ದೀಪ ಹಚ್ಚಿ ಹೋದರೆ ಮತ್ತೆ ಬರೋದಿಲ್ಲ.
ಈ ಥರ ಮೊದಲಿನಿಂದ ಬಂದಿದೆಯಲ್ಲ ಪದ್ಧತಿ.
ಹಾಂ, ಮೊದಲಿಂದ ಅದೇ. ನಾವು ಯಾರು ಮುಟ್ಲಿಕ್ಕೆ ಒಳಗೋಗುದಿಲ್ಲ.
ಹಾಂ ಹಾಂ. ಅಲ್ಲ, ಈ ಕಡೆ ನಾನು ನೋಡಿದ್ದೀನಲ್ಲ, ಭಟ್ಕಳದಲ್ಲೂ ನೋಡಿದ್ದೀನಿ ಮಹಾಸತಿ ಅಂತ ಎಲ್ಲ ಕಡೆ ದೇವಸ್ಥಾನ ಇದೆ. ಇದೇನು ವಿಶೇಷ ಅಮ್ಮ ಇದು ಮಹಾಸತಿ ದೇವಸ್ಥಾನ ಅಂದರೆ ಇಲ್ಲಿ?
ಇಲ್ಲಿ ಅಂದರೆ ಯಾರು ಬರೋದಿಲ್ಲ ಜನ, ಕಾಲೋನಿ ಅಲ್ಲ, ಅದಕ್ಕಾಗಿ ಅಷ್ಟೇ ಕಾಲೋನಿ.
ಹಾಂ ಹಾಂ.